ಸುಮ್ಮನೆ ನಾನು ಒಬ್ಬನೇ ಮಲಗಿ ಕಣ್ಣೀರು ಹಾಕಿದ್ದಿದೆ. ಯಾವುದೋ ಒಂದು ಫಂಕ್ಷನಿಗೆ ಹೋದಾಗ ಯಾವುದೋ ಹೆಣ್ಣು ಮಗು ನನ್ನ ಜೊತೆ ನಿಂತ್ಕೊಂಡು ಒಂದು ಫೋಟೋ ತೆಗೆದ್ರೆ ಅದನ್ನು ವೈರಲ್ ಮಾಡಿ ಆ ಹೆಣ್ಣು ಮಗುವಿನ ಚಾರಿತ್ರ್ಯವನ್ನು ಹನನ ಮಾಡುವಂಥದ್ದು. ಯಾರೋ ನನ್ನ ಬಗ್ಗೆ ಫೇಸ್ಬುಕ್ನಲ್ಲಿ ಒಂದು ಒಳ್ಳೆ ಕಾಮೆಂಟ್ ಹಾಕಿದರೆ ಅವಳಿಗೂ ನನಗೂ ಸಂಬಂಧ ಕಟ್ಟುವಂಥದ್ದು. ಎಲ್ಲ ಸುಳ್ಳುಗಳು ಬಯಲಾದಾಗ ಅವತ್ತು ನಮ್ಮನ್ನು ನಂಬದೇ ಇರುವ ಜನರು ಕೂಡ ಅವತ್ತು ನಾವು ದಾರಿ ತಪ್ಪಿದ್ವಿ, ನಮ್ಮ ಕ್ಷೇತ್ರದ ವಿರುದ್ಧವೇ ನಮ್ಮನ್ನು ಎತ್ತು ಕಟ್ಟಿದ್ರು, ನೀವು ಹೇಳೋದು ಸರಿ ಇತ್ತು ಅಂತೇಳಿ ನೂರಾರು ಜನ ಕಾಲ್ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ನಾನು ತಪ್ಪು ಕಾಣಿಕೆ ಹಾಕಿ ಫೋನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದವರು ಇದ್ದಾರೆ. ಒಂದು ರೀತಿಯಲ್ಲಿ ಜನರು ಇವತ್ತು ನಿರಾಳತೆಯಲ್ಲಿ, ಆ ಮಂಜುನಾಥ ಸ್ವಾಮಿಯ ಭಕ್ತರು ನಿರಾಳತೆಯಲ್ಲಿ ನಿದ್ರೆ ಮಾಡುವಂಥ ದಿನಗಳನ್ನು ನಾವು ಹತ್ತಿರದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಈ ದುಷ್ಟಕೂಟದ ಹಿಂದೆ ಹಲವು ಮುಖಗಳಿವೆ. ಕಾಣಿಸಿದ ಮುಖಗಳು ಕೆಲವಾದರೆ ಕಾಣಿಸದ ಮುಖಗಳು ಹಲವು. ಎನ್ ಐ ಎ ತನಿಖೆಗೆ ಒಳಪಟ್ಟರೆ ಬಹಳ ದೊಡ್ಡ ರಹಸ್ಯ ಒಂದು ಬಯಲಿಗೆ ಬೀಳುತ್ತೆ. ಈ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರುವಂಥ ಕೂಟವಾಗಿ ಕಾಣಿಸಿಕೊಂಡು ಅವರೆಲ್ಲರಿಗೂ ಶಿಕ್ಷೆ ಆಗಬೇಕು, ಆಗತ್ತೆ. ಮತ್ತು ನಾವು ಕಾನೂನು ಹೋರಾಟವನ್ನು ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆ. ಸರ್, ಈ ಈಗ ಹೋರಾಟ ಪ್ರಾರಂಭ ಆಗಿದೆ. ಈಗ
ಎ ಐ ವಿಡಿಯೋದ ಈ ಸಮೀರ್ ಅನ್ನುವಂಥ ಪಾತ್ರ ಎಂಟ್ರಾದಾಗ ಅದಕ್ಕೆ ಸಿಕ್ಕಂಥ ಒಂದು ಜನಮನ್ನಣೆ ಇದೆಯಲ್ಲ, ಆವಾಗ ನಿಮಗೆ ಒಂದು ಆಘಾತ ಆಯ್ತಾ ಏನಾದರೂ? ಇದು ಏನೋ ಒಂದು ರೀತಿಯ ನಮ್ಮ ಹೋರಾಟವನ್ನು ಸಂಪೂರ್ಣವಾಗಿ ಇದು
ಸರ್ ಎಲ್ಲವೂ ಮುಗಿದಿತ್ತು. ಅದು ಸಡನ್ನಾಗಿ ಒಂದು ಎ ಐ ವಿಡಿಯೋ ಮೂಲಕ ಮತ್ತೆ ಎದ್ದು ಬಂತು. ಯಾಕಂದರೆ ಅವರು ಅದನ್ನು ತುಂಬ ಒಂದು ಸ್ಟಡಿ ಮಾಡಿ ಮಾಡಿದ್ದಾರೆ. ಅದು ಆದ ನಂತರ ಸರ್, ಅದು ಮೊದಲು ಬರೀ ಕರ್ನಾಟಕ ರಾಜ್ಯಾದ್ಯಂತ ಇದ್ದಂಥ ಈ ಹೋರಾಟ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಬಿಡ್ತು. ಇಂಗ್ಲೀಷ್ನ ಏನು ಪಾಡ್ಕಾಸ್ಟ್ನವರು ಕೂಡ ಮಾತಾಡಿದರು. ನೂರಾರು ಯೂಟ್ಯೂಬರ್ಗಳು ಪ್ರತಿದಿನ ಧರ್ಮಸ್ಥಳ ಧರ್ಮಸ್ಥಳ ಅಲ್ಲಿ ಹಿಂಗಾಗತ್ತೆ ಹಂಗಾಗತ್ತೆ, ಹೋದವ್ರನ್ನ ರೇಪ್ ಮಾಡ್ತಾರೆ, ಅವ್ರು ಅಷ್ಟು ಜನರನ್ನ ಅತ್ಯಾಚಾರ ಮಾಡಿದ್ರಂತೆ ಅಂತ ಹೇಳಿದರು. ಅದಾದ ನಂತರ ಅವನು ನೂರಾರು ಬುರುಡೆ ಕತೆ ತಗೊಂಡು ಬಂದರು. ಎರಡೆರಡು ಸಾರಿ ದಾಳಿಗೆ ಜರ್ಜರಿತಗೊಂಡಂಥ ಇದೇನು ಮಹಮ್ಮದ್ ಗೋರಿ ಬಂದ, ಮಹಮ್ಮದ್ ಗಜ್ನಿ ಬಂದ ಅನ್ನೋ ರೀತಿಯಲ್ಲಿ ಇವ್ರು ಮಾಡ್ತಲೇ ಬಂದು, ಬಹುಶಃ ನಾನು ಇವತ್ತೊಂದು ಕಡೆ ಹೇಳಿದೆ, ಶಿವ ರುಂಡಮಾಲ ಆತ. ಈ ಬುರುಡೆ ಪ್ರಕರಣದ ಮೂಲಕವೇ ಇಡೀ ಧರ್ಮಸ್ಥಳದ ಮೇಲೆ ಇದ್ದಂಥ ಎಲ್ಲ ಕಳಂಕವೂ ಕೂಡ ಇವತ್ತು ತೊಳೆದು ಹೋಗಿದೆ. ಒಂದು ರೀತಿ ಒಂದು ರೀತಿಯಲ್ಲಿ ಜನರು ಇವತ್ತು ನಿರಾಳತೆಯಲ್ಲಿ, ಆ ಮಂಜುನಾಥ ಸ್ವಾಮಿಯ ಭಕ್ತರು ನಿರಾಳತೆಯಲ್ಲಿ ನಿದ್ರೆ ಮಾಡುವಂಥ ದಿನಗಳನ್ನು ನಾವು ಹತ್ತಿರದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಈ ದುಷ್ಟಕೂಟದ ಹಿಂದೆ ಹಲವು ಮುಖಗಳಿವೆ. ಕಾಣಿಸಿದ ಮುಖಗಳು ಕೆಲವಾದರೆ ಕಾಣಿಸದ ಮುಖಗಳು ಹಲವು.
ನಿಮಗೆ ನಿಮ್ಗೆ ಏನು ಅನ್ನಿಸ್ತದೆ ಈಗ ಈ ಸುದೀರ್ಘವಾದ ಹೋರಾಟದ ಐ ವಿಟ್ನೆಸ್ ನೀವು?
ಸರ್, ಈ ಹೋರಾಟ ನಾವು ಹಿಂದೆ ಈ ಹೋರಾಟದ ಬಗ್ಗೆ ಮಾತಾಡಲಿಕ್ಕೆ ಅಂಜುತ್ತಿದ್ದವರು, ಏನು ಮಾ ಏನೂ ಮಾಡೋಕ್ಕೆ ತೋಚ್ತಾ ಇಲ್ಲ ಅಂತ ಹೇಳಿದವರು ಕೂಡ ಈಗ ಧೈರ್ಯ ತಗೊಂಡಿದ್ದಾರೆ, ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ಪ್ರಶ್ನಿಸಿದ ಕಾರಣಕ್ಕೆ, ಅವರಲ್ಲಿ ಉತ್ತರ ಇಲ್ಲದಿರುವ ಕಾರಣಕ್ಕೆ ಇವರಿಗೆ ಮತ್ತಷ್ಟು ಧೈರ್ಯ ಬಂದಿದೆ. ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದು ಸಜ್ಜನರಿಗೆ ಅರ್ಥ ಆಗಿದೆ. ಹಾಗಾಗಿ ಇನ್ನು ಮುಂದೆ ಈ ಬಹಳ ಸುಲಭವಾಗಿ ಧರ್ಮಸ್ಥಳದ ಮೇಲೆ ಇವರಿಗೆ ದಾಳಿ ಮಾಡೋಕ್ಕಾಗೋದಿಲ್ಲ. ಈಗ ಎನ್ ಐ ಎ ತನಿಖೆಗೆ ಇದು ಒಳಪಟ್ಟರೆ ಕರ್ನಾಟಕ ರಾಜ್ಯದಷ್ಟೂ ಸಂಸದರು ಅಮಿತ್ ಶಾ ಅವರಿಗೆ ಒಂದು ಪತ್ರವನ್ನು ಬರೆದರೆ, ಪಕ್ಷಾತೀತ ನೆಲೆಯಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಅಂತೇಳಿ ಇಲ್ಲ, ಎನ್ ಐ ಎ ತನಿಖೆಗೆ ಒಳಪಟ್ಟರೆ ಬಹಳ ದೊಡ್ಡ ರಹಸ್ಯ ಒಂದು ಬಯಲಿಗೆ ಬೀಳುತ್ತೆ. ಯಾಕಂದರೆ ಹಲವಾರು ಕಾಣದ ಮುಖಗಳು, ಆಘಾತಕಾರಿಯಾದಂಥ ಮುಖಗಳು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಸಂಘ ಸಂಸ್ಥೆಗಳ ಪ್ರಮುಖರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ಒಂದು ಸುದ್ದಿ ಇದೆ. ಯಾಕಂದರೆ ತುಂಬ ಲೆಫ್ಟ್ ವಿಂಗ್ನವರು ಇದರಲ್ಲಿ ಭಾಳ ಆ್ಯಕ್ಟಿವ್. ಕೇರಳದಲ್ಲಿ, ನಿಮಗೆ ಆಂಧ್ರದಲ್ಲಿ, ತಮಿಳ್ನಾಡಿನಲ್ಲಿ ಭಾಳ ತಿಮರೋಡಿ ಕೂಡ ಈ ಇದರಲ್ಲಿ ಭಾಳ ದೊಡ್ಡ ತಪ್ಪನ್ನು, ಅನ್ಯಾಯವನ್ನು, ದೌರ್ಜನ್ಯವನ್ನು ಮಾಡಿದ್ದಾನೆ.
ಕೇರಳದ
ಎಷ್ಟೋ ಹೆಣ್ಣು ಮಕ್ಕಳ ಬಗ್ಗೆ ಭಾಳ ಕೇವಲವಾಗಿ ನಿನ್ನನ್ನು ರೇಪ್ ಮಾಡಿದಾಗ ಕೂಡ ನಾನು ಬ ಬರ್ತೀನಿ ಪ್ರತಿಭಟನೆಗೆ ಅಂತ ಹೇಳುವಂಥದ್ದು ಆಗಬೇಕು, ಆಗತ್ತೆ. ಮತ್ತು ನಾವು ಕಾನೂನು ಹೋರಾಟವನ್ನು ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆ.
ಈಗ ಇಷ್ಟರ ಮಟ್ಟಿಗೆ ಇವರು ಸುಳ್ಳು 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 ಸುಳ್ಳು. ಈಗ ಉದಾಹರಣೆಗೆ ಮ ನೀವೊಂದು ಮಾತು ಹೇಳಿದ್ರಿ, ಸಿಕ್ಕಾಪಟ್ಟೆ ಸ್ಟಡಿ ಮಾಡಿ ಆ ವಿಡಿಯೋ ಇಪ್ಪತ್ತ್ಮೂರು ನಿಮಿಷದ ವಿಡಿಯೋ ಮಾಡಿದ. ಸ್ಟಡಿ ಅಂಥದ್ದು ಇಲ್ಲ. ಆ ತಿಮರೋಡಿ ಮತ್ತು ಮಟ್ಟಣ್ಣ ಹೇಳಿದ್ದು, ಅದರ ಜೊತೆಗೆ ಒಂದು ಹತ್ತಾರು ವಿಡಿಯೋವನ್ನು ನೋಡಿದ್ದು, ಅದನ್ನು ಇಟ್ಕೊಂಡು ಎ ಐ ಮಾಡಿ ಅದನ್ನು ಭಾವನಾತ್ಮಕವಾಗಿ ಹರಿಬಿಟ್ಟದ್ದು.
ಹೌದು ಸರ್.
ಈಗ ಅಲ್ಲಿಂದ ಶುರುವಾದದ್ದು ಒಂದೇ ಒಂದು ಸತ್ಯ ಅಲ್ಲಿ ನನಗಂತೂ ಕಂಡಿಲ್ಲ ಇಲ್ಲಿವರೆಗೆ ನಾವು ವಿಡಿಯೋದಲ್ಲಿ.
ಇಲ್ಲ ಸರ್, ಹೌದು
ಅಂದರೆ ಇದು ಉದ್ದೇಶಪೂರ್ವಕವಾಗಿ ಧರ್ಮಸ್ಥಳವನ್ನು ಸಂಪೂರ್ಣವಾಗಿ ವಿಚಲಿತಗೊಳಿಸುವಂಥ ಒಂದು ಕೆಲಸ. ಈಗ ಅದರ ಮೇಲೆ ಕಾನೂನಿನ ಬಹಳ ದೊಡ್ಡ ಕ್ರಮ ಆಗ್ಬೇಕಲ್ವ?
ಸರ್, ಕಾನೂನಿನ ಕ್ರಮ ಖಂಡಿತವಾಗಿಯೂ ಆಗತ್ತೆ. ಅವನು ಯಾವುದು ಅವನ ಹೇಳಿಕೆಯಲ್ಲೇ ಕೊಟ್ಕೊಂಡಿದ್ದಾರೆ ಡಿಸ್ಕ್ಲೈಮರಲ್ಲಿ, ಇದು ಕಾಲ್ಪನಿಕ ಅಥವಾ ಅವ್ರಿವ್ರು ಹೇಳಿದ್ದು ನಾನು ಮಾಡಿದ್ದೀನಿ ಅಂತೇಳಿ. ಹಾಗಂತ ಹಾಕಿ ಏನು ಬೇಕಾದರೂ ಹಾಕಕ್ಕೆ ಈಗ ಬಹುಶಃ ಕಾನೂನಲ್ಲಿ ಬದಲಾವಣೆ ಆಗಿದೆ, ಅದು ಅವಕಾಶ ಕೊಡಲ್ಲ. ಆತ ಖಂಡಿತ ಶಿಕ್ಷೆಗೆ ಒಳಪಡ್ತಾನೆ. ಯಾಕಂದರೆ ದೊಡ್ಡ ಮಟ್ಟದಲ್ಲಿ ನಮ್ಮ ಧಾರ್ಮಿಕ ಭಾವನೆಯನ್ನು ಆತ ಕದಡಿದ್ದಾನೆ. ಒಂದು ಎಂಟುನೂರು ವರ್ಷ ಇತಿಹಾಸ ಇರುವಂಥ ಒಂದು ಒಂದು ದೊಡ್ಡ ಪರಂಪರೆಯನ್ನು ಅಲುಗಾಡಿಸುವ ಕೆಲಸವನ್ನು ತನ್ನ ವಿಕೃತಿಯಿಂದ ಮಾಡಿದ್ದಾನೆ. ಸ್ಟಡಿ ಮಾಡಿದ ಅಂತ ಹೇಳಿದರೆ ಅವರು ಯಾವ ರೀತಿ ಹೊಡೆದ್ರೆ ಹೆಂಗೆ ತಾಗತ್ತೆ ಅನ್ನೋ ರೀತಿಯಲ್ಲಿ ಸ್ಟಡಿ ಮಾಡಿದ್ದು.
ಅಂದರೆ ಅದರ ರೀಚ್ ಮಾಡೋದ್ರ ಬಗ್ಗೆ ಸ್ಟಡಿ, ಅಂದರೆ ಎಲ್ಲಿ ಹೊಡೆಯಬೇಕು ಅಂತ ಹಾ
ರೀಚ್ ಮಾಡೋದ್ರ ಬಗ್ಗೆ ಆರ್ಗನೈಸ್ಡ್ ಆಗಿ ಮಾಡಿದ್ದಾರೆ. ಈಗ ಎಲ್ಲ ಏನು ಈ ಕೆಲವು ಯೂಟ್ಯೂಬರ್ಗಳನ್ನು ಇವರು ಕ್ರಿಯೇಟ್ ಮಾಡಿದ್ದಾರೆ, ಅವರಿಗೆ ಫಂಡಿಂಗ್ ಆಗಿದೆ, ಅವರಿಗೆ ಈ ಸಬ್ಜೆಕ್ಟಲ್ಲಿ ನೀವು ಮಾಡಿದರೆ ಇಷ್ಟು ವ್ಯೂ ಸಿಗುತ್ತೆ ನೋಡಿ. ಅವರ ವರ್ಷನಲ್ಲಿ ವಿಡಿಯೋ ಮಾಡಿದರೆ ಒಂದು ಗಂಟೆಯಲ್ಲಿ ಒಂದು ಲಕ್ಷ ಎರಡು ಲಕ್ಷ ವ್ಯೂ ಸಿಕ್ಕಿದ್ದಿದೆ. ಅದಕ್ಕೋಸ್ಕರ ಕೆಲವು ರೀಲ್ಸ್ನ ಹುಚ್ಚರು ಇದರಲ್ಲಿ ಬಂದರು.
ಹೌದು. ಈಗ ಈಗ ನಾವು ಧರ್ಮಸ್ಥಳದ ಶ್ರದ್ಧೆಯ ಸನಾತನ ನೆಲೆಯ ಬಗ್ಗೆ ನಾವು ಅತ್ಯಂತ ಪ್ರಾಂಜಲವಾಗಿ ಅದರ ಬಗ್ಗೆ ಸ್ಪಂದಿಸಿ ವಿಡಿಯೋ ಮಾಡಿದ್ರೆ ಅದು ಸಾವಿರಗಳ ಲೆಕ್ಕದಲ್ಲಿ ಇರ್ತದೆ.
ಹೌದು ಸರ್, ಆಶ್ಚರ್ಯ ಆಗುತ್ತೆ ನೋಡಿ. ಆ ಒಂದು ಒಂದು ಗಂಟೆಯಲ್ಲಿ ಅದು ಎಷ್ಟೋ ಲಕ್ಷ ರೀಚ್ ಆಗುತ್ತೆ. ಅಂದರೆ ಅಷ್ಟು ಪೇಜ್ಗಳನ್ನ ಮಾಡಿಸಲಾಗಿದೆ, ಆರ್ಗ್ಯಾನಿಕ್ ಅಲ್ಲ.
ರೀಚ್ ಮಾಡಿಸಲಾಗುತ್ತೆ. ಸೊ ನಿಮಗೆ ಹಿಂದೂ ಸಂಘಟನೆಗಳು ಅಥವಾ ಈ ಥರದ ಶ್ರದ್ಧೆ ಭಕ್ತಿ ಇರುವಂಥ ಸಮುದಾಯ ಎಷ್ಟರ ಮಟ್ಟಿಗೆ ನಿಮ್ಮ ಬೆನ್ನಿಂದ ನಿಂತಿತ್ತು? ಈಗ ಕೇಳ್ತಾ ಇಲ್ಲ ನಾನು.
ಆ ಹಿಂದೆ ಸರ್, ಹಿಂದೆ ಈ ಹಿಂದೆ ನಾನು ಒಂದು ಹೆಸರನ್ನ ಉಲ್ಲೇಖ ಮಾಡಬೇಕು. ಡಾ ಇವರು ನಮ್ಮ ಜಗದೀಶ್ ಕಾರಂಜಿ ಅವರು, ಅವರು ಹಿಂದೂ ಜಾಗರಣ ವೇದಿಕೆಯ ಪ್ರಮುಖರು. ಅವರು ಧರ್ಮಾಧಿಕಾರಿಗಳ ಕುಟುಂಬದ ವಿಚಾರ ಇನ್ನೊಂದು ಮತ್ತೊಂದು ಏನು ಅವರು ಮಾತಾಡಿಲ್ಲ. ಆದರೆ ಅವರು ಭಾಳ ಮುಖ್ಯವಾಗಿ ನೋಡಿ, ಇದು ಹೀಗೀಗೆ ಹೋಗುತ್ತೆ, ಹೀಗೀಗೆ ಆಗತ್ತೆ, ಅವರ ಗುರಿ ಇರುವುದು ಧರ್ಮಸ್ಥಳ, ನೀವು ಸ್ಥಳೀಯವಾಗಿ ಒಂದು ಸಂಘಟನೆಯನ್ನು ಕಟ್ಟಿಕೊಂಡು ಅದ್ರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋ ಸೂಚನೆಯನ್ನು ಈ ಒಂದು ಎರಡು ಮೂರು ವರ್ಷದ ಹಿಂದೆ ಕೊಟ್ಟಿದ್ದರು. ಆಮೇಲೆ ಇದು ಮೊದಲ ಅಲೆ ಎದ್ದಾಗಲೇ ಅವರೊಂದು ಒಂದು ರೀತಿಯ ಒಂದು ಬೈಠಕನ್ನು ಮಾಡಿ ಆ ಸ್ಥಳೀಯವಾದಂಥ ಒಂದು ಹಿಂದೂ ಸಂಘಟನೆಗಳ ಆ್ಯಕ್ಟಿವಿಸ್ಟ್ಗಳನ್ನು ಒಂದು ಜಾಗೃತಿ ಅವರಲ್ಲಿ ಮೂಡಿಸಿ ಹೊರಟಿದ್ರು. ಆಮೇಲೆ ನನಗೂ ಕೂಡ, ನಾನು ಅವರಲ್ಲಿ ಫೋನ್ ಮೂಲಕ ಸಲಹೆಯನ್ನು ತಗೊಂಡಿದ್ದೀನಿ. ನನಗೂ ಕೂಡ ಬಹಳ ಗಟ್ಟಿಯಾಗಿ ಅವ್ರು ಹೇಳಿದ್ದಾರೆ, ನೀವೆಲ್ಲ ಮುಂದೆ ಹೋಗಿ ಇದನ್ನು ಮಾಡಬೇಕು, ನೀವು ಮಾಡಬೇಕಾದಂಥ ಕೆಲಸ ಇದು, ಆ ಕ್ಷೇತ್ರವೇ ಟಾರ್ಗೆಟ್ ಇದೆ, ಇದರ ಹಿಂದೆ ದೊಡ್ಡ ಮಟ್ಟದ ಒಂದು ಷಡ್ಯಂತ್ರ ಮಾಡಿದ್ದಾರೆ, ಇವತ್ತಲ್ಲ ನಾಳೆ ಆ ದೇವಸ್ಥಾನದ ವಿಚಾರವಾಗಿ ಭಾಳ ದೊಡ್ಡ ಒಂದು ದುಷ್ಟಕೂಟ ಒಟ್ಟಾಗತ್ತೆ ಅಂತ ಅವತ್ತೇ ಜಗದೀಶ್ ಕಾರಂತರು ಹೇಳಿದರು. ಇವತ್ತು ಜಗದೀಶ್ ಕಾರಂತರು ಬಹಿರಂಗವಾಗಿ ನಮ್ಮ ಜೊತೆಗೆ ಅವರ ಹಿಂದೂ ಜಾಗರಣ ವೇದಿಕೆಯನ್ನು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯ ಜೊತೆಗೆ ನಮಗೆ ಆ ಶಕ್ತಿಯನ್ನು ತುಂಬಿಸಿಕೊಟ್ಟಿದ್ದಾರೆ ಅವರು.
ಈ ಹೊತ್ತಿನಲ್ಲಿ ಮುಂದೇನು?
ಸರ್, ಈ ಈಗ ಹೋರಾಟ ಪ್ರಾರಂಭ ಆಗಿದೆ. ಈಗ ಇಲ್ಲಿಯ ತನಕ ಮುಗಿದದ್ದಲ್ಲ, ಶುರು ಆದದ್ದು ಈಗ ಶುರುವಾಗಿದೆ.
ಇದು ಆ್ಯಕ್ಚುಲಿ ಹೋರಾಟ ಮುಗಿದದ್ದಲ್ಲ. ಈ ಹಾ
ಯಾಕಂದರೆ ಅವನು ಒಬ್ಬ ಅನಾಮಿಕನನ್ನು ಕರ್ಕೊಂಡು ಬರ್ತಾರೆ, ಅವನು ಕೂಡ ಅವನಿಗೆ ಒಳ್ಳೆಯ ಕ್ಯಾರೆಕ್ಟರ್ ಇರಲಿಲ್ಲ ಅಂತ ಅವನು ಊರಿನವರೇ ಹೇಳಿದಿರು ಹೇಳಿರುವಂತ ನಾವು ಕೇಳಿದ್ದೀವಿ. ಅವನ ಅಣ್ಣ ತಮ್ಮ ಕುಟುಂಬದವರೇ ಹೇಳ್ತಾ ಇದ್ದಾರೆ, ಅಲ್ಲಿ ಶವದಲ್ಲಿರುವಂಥ ಚಿನ್ನಗಳನ್ನೆಲ್ಲ ಕಿತ್ತು ಜೇಬಿಗೆ ಹಾಕ್ಕೊಳ್ತಿದ್ದಂಥ ಒಬ್ಬ ಮನುಷ್ಯ, ಅವನು ಅಲ್ಲಿದ್ದಾಗಲೂ ಕೂಡ ಅಂಥದ್ದೇ ಕೆಲಸವನ್ನು ಮಾಡಿದವನು.
ಅಣ್ಣ, ತಮ್ಮ, ಭಾವ, ಹೆಂಡತಿ. ಹೌದು,
ಅವನು ಅವನಿಗೆ ಆಯಿತು ಸುಳ್ಳು ಹೇಳಿದ ಕಾರಣಕ್ಕೆ ಅವನಿಗೊಂದು ಶಿಕ್ಷೆ ಆಗೋದು, ಅಥವಾ ಸುಜಾತ ಭಟ್ ಅನ್ನುವ ಒಂದು ಅಸಹಾಯಕತೆಯನ್ನು ಬಳಸ್ಕೊಂಡು ದುರುಪಯೋಗ ಮಾಡಿಕೊಂಡಿದ್ದು ಅವರಿಗೊಂದು ಶಿಕ್ಷೆ ಆಗೋದು, ಅದಷ್ಟೇ ಅಲ್ಲ, ಇದರ ಹಿಂದಿರುವಂಥ ಎಲ್ಲರೂ ಕೂಡ ತನಿಖೆಗೆ ಒಳಪಡಬೇಕು. ಇದೊಂದು ದೊಡ್ಡ ಒಂದು ಷಡ್ಯಂತ್ರ, ಷಡ್ಯಂತ್ರದ ಎಲ್ಲ ಪಾಲುದಾರರು, ಆ ದುಷ್ಟ ಕೂಟದ ಎಲ್ಲ ಕೀಟಗಳು ಕೂಡ ಶಿಕ್ಷೆಯನ್ನು ಅನುಭವಿಸಬೇಕು. ಅದಕ್ಕೆ ಒಂದೇ ಪರಿಹಾರ ಇರೋದು ಎನ್ ಐ ಎ ತನಿಖೆ ಆಗಬೇಕಾಗಿರುವಂಥದ್ದು.
ಬಹುತೇಕ ಈಗ ಅದಾಗತ್ತೆ ಅಂತ ಒಂದು ಹಂತಕ್ಕೆ
ಆಗಬೇಕು, ಆಗಲೇಬೇಕು, ಆಗ್ತದೆ ಅನ್ನೋ ವಿಶ್ವಾಸ ಇದೆ. ನಾವು ಆ ನಿಟ್ಟಿನಲ್ಲಿ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೇವೆ. ನಮ್ಗೆ ಈಗಾಗಲೇ ಒಬ್ಬ ಪ್ರಮುಖ ವಕೀಲರಾದಂಥ ಅರುಣ್ ಶ್ಯಾಮ್ ಅವರನ್ನು ನಮ್ಮ ಸಮಿತಿಯ ಕಾನೂನು ಮುಖ್ಯಸ್ಥರನ್ನಾಗಿ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಒಂದು ಇಪ್ಪತ್ತು ಜನ ಅಡ್ವೊಕೇಟ್ಸ್ಗಳು ನಮ್ಮ ಜೊತೆಗಿದ್ದಾರೆ ಈಗಾಗಲೇ, ಯಾವುದೇ ಒಂದು ರೂಪಾಯಿಯನ್ನು ನಿರೀಕ್ಷೆ ಮಾಡದೆ.
ಕೆಲ ಕೆಲವು ನಮಗೆ ಆಶ್ಚರ್ಯ ಅನ್ನುವ ಅನಿಸುವಂಥ ಕೆಲವು ವಕೀಲರುಗಳು ಈ ಫೇಕ್ ಗ್ಯಾಂಗ್ನೊಟ್ಟಿಗೆ ಸೇರ್ಕೊಂಡಿದ್ದಾರಲ್ಲ,
ಸರ್, ಈಗ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಒಬ್ಬ ಯಾವ ವಕೀಲನನ್ನು ಮಾತಾಡಿಸಿ ಆತನ ಮೂಲಕ ಸುಳ್ಳು ಸುಳ್ಳನ್ನು ಸಮಾಜದ ಮೇಲೆ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಅಂತೇಳಿ, ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಹೇಳಿದ ತಕ್ಷಣ ಸತ್ಯ ಇರುತ್ತೆ ಅನ್ನೋ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನ ಮಾಡಿದ್ನಲ್ಲ, ಅದೇ ವಕೀಲ ಕೂಡ ಈ ಷಡ್ಯಂತ್ರದ ಒಬ್ಬ ಪಾಲುದಾರ. ವಕೀಲರು ತನ್ನ ಕಕ್ಷಿದಾರರಿಗೆ ಪೊಲೀಸರಿಂದ ಹ್ಯಾರಾಸ್ಮೆಂಟ್ ಆಗದಿದ್ದಾಗೆ ನೋಡ್ಕೊಳ್ಬೋದು ಹೊರತು ತನಿಖೆಯಲ್ಲಿ ಹೋಗಿ ಇನ್ವಾಲ್ವ್ ಆಗ್ಲಿಕ್ಕೆ ಅವರಿಗೆ ಅವಕಾಶ ಇಲ್ಲ. ಈ ಪ್ರಕರಣದಲ್ಲಿ ಆ ವಕೀಲರೇ ಕರ್ಕೊಂಡು ಬರ್ತಾ ಇದ್ರು, ವಕೀಲರೇ ಬಿಟ್ಟು ಬರ್ತಾ ಇದ್ರು, ಅವನ ಜೊತೆಗೆ ಇರ್ತಾ ಇದ್ರು. ಈಗ ಅವನ ಪರವಾಗಿ ವಾದ ಮಾಡ್ಲಿಕ್ಕೆ ಯಾವ ವಕೀಲರು ಇಲ್ಲ. ಯಾಕಂದ್ರೆ ಇವರು ಹಾಳು ಮಾಡುವಷ್ಟು ಧರ್ಮಸ್ಥಳವನ್ನು ಅವ್ರ ಉದ್ದೇಶ ಈಡೇರಿದೆ ಅಲ್ವಾ, ಈಗ ಎಲ್ಲ ಅವನ ಕೈ ಬಿಟ್ಬಿಟ್ಟಿದ್ದಾರೆ. ಇದರಲ್ಲಿ ವಕೀಲರ ಪಾತ್ರ, ಇವರು ಕೂಡ ಇದರ ಒಂದು ಭಾಗ, ಇವರು ಇವರು ಕೂಡ ಈ ಷಡ್ಯಂತ್ರದ ಒಂದು ಪ್ಯಾನ್ಗಳಿವರೆಲ್ಲ. ಇವರು ಇವ್ರ ಮೇಲೆ ಕೂಡ ತನಿಖೆ ಆಗಬೇಕು. ಅವನು ಮಂಜುನಾಥ್ ಅನ್ನುವಂಥ ಏನು ಹೌದು ನೋಟಿಸ್ ಜಾರಿಯಾಗಿದೆ.
ನೋಟಿಸ್ ಜಾರಿಯಾಗಿದೆ ಅವನಿಗೆ,
ಅವನು ಕೂಡ, ಅವನನ್ನು ನಾನು ಕ್ವೆಶನ್ ಮಾಡಿದಾಗ ಅವನ ಹತ್ರ ಏನೂ ಮಾಹಿತಿಗಳೇ ಇರಲಿಲ್ಲ. ಅವನು ಸುಳ್ಳೆ, ಅವನು ಕೂಡ ಈ ಷಡ್ಯಂತ್ರದ ಒಬ್ಬ ಪಾಲುದಾರನಾಗಿ ಬಂದು ಬಳಸಿದ್ದ.
ಫಲಾನುಭವಿ.
ಫಲಾನುಭವಿ, ಪಾಲುದಾರ ಫಲಾನುಭವಿ ಅಂದರೆ ಬಂಡವಾಳ ಯಾರು ಹೂಡಿಕೆ ಮಾಡಿದಾರೆ ಅನ್ನೋದ್ರ ಮೇಲೂ ತನಿಖೆ ಆಗ್ಬೇಕೀಗ.
ಕರೆಕ್ಟು.
ಎಲ್ಲಿಂದ ದುಡ್ಡು ಬಂತು, ದಿನಕ್ಕೆ ನೂರೈವತ್ತು ಇನ್ನೂರು ಜನ ಹುಡುಗರು ಇವ್ರ ಹಿಂದೆ ಮುಂದೆ ಓಡಾಡ್ಕೊಂಡಿದ್ದಾರೆ, ಯಾರು ದುಡ್ಡು ಕೊಟ್ಟರು ಇವರಿಗೆ, ಈ ಈ ಯೂಟ್ಯೂಬರ್ಗಳಿಗೆ ಯಾರು ಪೊರಿತಾ ಇರುವಂಥವ್ರು, ಅದೆಲ್ಲವೂ ಬಯಲಾಗಬೇಕಲ್ಲ
ಈಗ ಮಟ್ಟಣ್ಣನವರು ಇವತ್ತು ಅವನನ್ನು ಅರೆಸ್ಟ್ ಮಾಡಿದ್ದು ಒಳ್ಳೇದಾಯಿತು, ಮಂಪರು ಪರೀಕ್ಷೆಯೂ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಇದು ಬಂಡತನದ ಪರಮಾವಧಿಯೇ ಏನಿದು?
ಸರ್. ಅಂದರೆ ನಾವು ಇದರಲ್ಲಿ ಇಲ್ಲ ಅನ್ನೋದನ್ನು ತೋ ತೋರಿಸ್ಕೊಳ್ಳೋ ಪ್ರಯತ್ನ, ಕೊನೆಯ ಪ್ರಯತ್ನ.
ಒಂದು ತೋರಿಸ್ಕೊಡುವ ಪ್ರಯತ್ನ, ಬಹುಶಃ ಕೊನೆಯ ಪ್ರಯತ್ನ
ಮಟ್ಟಣ್ಣಂಗೂ ಗೊತ್ತಿಲ್ಲ, ಅವನು ಕೂಡ ಇದರಲ್ಲಿ ಅರೆಸ್ಟ್ ಆಗ್ತಾನೆ, ಅವಂದು ಕೂಡ ಬ್ರೈನ್ ಮ್ಯಾಪಿಂಗ್ ಆಗಬೇಕು.
ಆಗ್ಬೇಕು.
ಆದಾಗ ಅವನ ರಹಸ್ಯಗಳು ಬಯಲಾಗತ್ತೆ.
ಇವನ್ ತಿಮರೋಡಿ ಅವ್ರದ್ದು ಆಗ್ಬೇಕು, ಇವನ್ ತಿಮರೋಡಿ ಅವ್ರದ್ದು ಆಗ್ಬೇಕು.
ಆಗಬೇಕು ಆಗಬೇಕು. ಈಗ ತಿಮರೋಡಿ ಕೂಡ ಈ ಇದರಲ್ಲಿ ಬಹಳ ದೊಡ್ಡ ತಪ್ಪನ್ನು, ಅನ್ಯಾಯವನ್ನು, ದೌರ್ಜನ್ಯವನ್ನು ಮಾಡಿದ್ದಾನೆ. ಎಷ್ಟೋ ಹೆಣ್ಣು ಮಕ್ಕಳ ಬಗ್ಗೆ ಭಾಳ ಕೇವಲವಾಗಿ ನಿನ್ನನ್ನು ರೇಪ್ ಮಾಡಿದಾಗ ಕೂಡ ನಾನು ಬ ಬರ್ತೀನಿ ಪ್ರತಿಭಟನೆಗೆ ಅಂತ ಹೇಳುವಂಥದ್ದು. ಯಾವುದೇ ಹೆಣ್ಣು ಮಗಳು ತನ್ನ ಏನು ಶ್ರದ್ಧಾ ಕೇಂದ್ರದ ಮೇಲಿನ ಪ್ರೀತಿಯಿಂದ ಮಾತಾಡಿದಾಗ ನಿನ್ಗೆ ಅತ್ಯಾಚಾರದ ನಿನ್ನ ಬಗ್ಗೆನೂ ಹೋರಾಟ ಮಾಡ್ತೀವಿ ಅಂತ ಹೇಳುವಂಥದ್ದು, ಆ ಒಂದು ಹೆಂಗಸು ಸೀರೆ ಎತ್ಕೊಂಡು ಓಡಾಡ್ತಾ ಇದೆ ಅಂತೇಳಿ ಹೇಳುವಂಥದ್ದು, ಭಾಳ ತುಚ್ಛವಾದಂಥ ಒಂದು ಮನುಷ್ಯ, ವಿಕೃತವಾದಂಥ ಮನುಷ್ಯ ಆತ. ಆತ ಆತನ ಬಗ್ಗೆ ಯಾರು ಕೂಡ ದೇವರು ಕ್ಷಮಿಸಬಹುದು ಹೊರತು ಮನುಷ್ಯರು ಕ್ಷಮಿಸಕ್ಕೆ ಸಾಧ್ಯ ಇಲ್ಲ, ದೈವ ಅಂತೂ ಕ್ಷಮಿಸೋದೇ ಇಲ್ಲ.
ಮನುಷ್ಯರಂತೂ ಕ್ಷಮಿಸ, ಅದರಲ್ಲೂ ಹೆಣ್ಮಕ್ಳು ಹೆಣ್ಮಕ್ಳು ಇಲ್ಲ ಇಲ್ಲ.
ಅಣ್ಣಪ್ಪ ಸ್ವಾಮಿ ಆತನಿಗೆ ಕೊಡಬೇಕಾದದನ್ನು ಕೊಟ್ಟೇ ಕೊಡ್ತಾನೆ. ಆತ ಈಗ ಆ ಈಗ ಆತನ ಪಾಪದ ಕೊಡ ತುಂಬಿದೆ, ಅದು ಎಲ್ಲ ಅನುಭವಿಸೋ ಕಾಲ ಸನ್ನಿಹಿತ ಆಗಿದೆ ಅಂತ ನಾನು ಹೇಳ್ತೇನೆ
ನಿಮಗೆ ಇಡೀಯದಾಗಿ ಈ ಹೋರಾಟದ ಒಂದು ಸಂದರ್ಭದಲ್ಲಿ ಇವತ್ತೊಂದು ಧನ್ಯತೆ ಇದೆಯಾ?
ಸರ್. ಖಂಡಿತ. ಯಾಕಂದರೆ ಇದು ಸೌಜನ್ಯ ಪ್ರಕರಣದಲ್ಲಿ ಏನಾಗಿದೆ ಅನ್ನೋದನ್ನು ನಾವು ಎಷ್ಟು ಜನರಿಗೆ ಮನವರಿಕೆ ಮಾಡಿದರೂ ಇನ್ನಷ್ಟು ಜನರಲ್ಲಿ ಪ್ರಶ್ನೆಗಳಿರುತ್ತೆ. ಆದರೆ ಈಗ ಆಗ ಎಲ್ಲ ಸುಳ್ಳು, ಇವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಜನ ನಂಬಿರಲಿಲ್ಲ. ಈಗ ಸುಜಾತ, ಅನನ್ಯ ಭಟ್ ಸುಳ್ಳು, ಬುರುಡೆ ಪ್ರಕರಣ ಸುಳ್ಳು ಅಂತೇಳಿ ಎಲ್ಲ ಸುಳ್ಳುಗಳು ಬಯಲಾದಾಗ ಅವತ್ತು ನಮ್ಮನ್ನು ನಂಬದೇ ಇರುವ ಜನರು ಕೂಡ ಅವತ್ತು ನಾವು ದಾರಿ ತಪ್ಪಿದ್ವಿ, ನಮ್ಮ ಕ್ಷೇತ್ರದ ವಿರುದ್ಧವೇ ನಮ್ಮನ್ನು ಎತ್ತು ಕಟ್ಟಿದ್ರು, ನೀವು ಹೇಳೋದು ಸರಿ ಇತ್ತು ಅಂತೇಳಿ ನೂರಾರು ಜನ ಕಾಲ್ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ನಾನು ತಪ್ಪು ಕಾಣಿಕೆ ಹಾಕಿ ಫೋನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದವರು ಇದ್ದಾರೆ. ಇದು ಒಂದು ರೀತಿಯಲ್ಲಿ ನಮ್ಮ ಹೋರಾಟ, ನಮಗೆ ನಾವು ಎಷ್ಟೋ ಅವಮಾನವನ್ನು ಅನುಭವಿಸಿದ್ದೀವಿ, ನಿದ್ರೆ ಇಲ್ಲದ ರಾತ್ರಿಗಳನ್ನು ಕಳೆದಿದ್ದೀವಿ, ಕೆಲವು ಸಾರಿ ಡೆಸ್ಪರೇಟ್ ಆಗಿದ್ದಿದೆ, ಸುಮ್ಮನೆ ನಾನು ಒಬ್ಬನೇ ಮಲಗಿ ಕಣ್ಣೀರು ಹಾಕಿದ್ದಿದೆ. ಎಷ್ಟು ತುಚ್ಛವಾಗಿ ಮಾಡಿದ, ಯಾವುದೋ ಒಂದು ಫಂಕ್ಷನಿಗೆ ಹೋದಾಗ ಯಾವುದೋ ಹೆಣ್ಣು ಮಗು ನನ್ನ ಜೊತೆ ನಿಂತ್ಕೊಂಡು ಒಂದು ಫೋಟೋ ತೆಗೆದ್ರೆ ಅದನ್ನು ವೈರಲ್ ಮಾಡಿ ಆ ಹೆಣ್ಣು ಮಗುವಿನ ಚಾರಿತ್ರ್ಯವನ್ನು ಹನನ ಮಾಡುವಂಥದ್ದು. ಯಾರೋ ನನ್ನ ಬಗ್ಗೆ ಫೇಸ್ಬುಕ್ನಲ್ಲಿ ಒಂದು ಒಳ್ಳೆ ಕಾಮೆಂಟ್ ಹಾಕಿದರೆ ಅವಳಿಗೂ ನನಗೂ ಸಂಬಂಧ ಕಟ್ಟುವಂಥದ್ದು. ನಾನು ಎಷ್ಟು ಸಂದರ್ಭದಲ್ಲಿ ಯೋಚನೆ ಮಾಡಿದೆ ಅಂತ ಹೇಳಿದರೆ, ಇವ್ರು ಏನು ಮಾಡ್ತಾ ಇದ್ದಾರೆ, ಇವರು ಸಾಮಾಜಿಕವಾಗಿ ನನ್ನ ಜೊತೆ ಯಾರು ಬೆರಳೇಬಾರ್ದು ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ಆ ಥರ ಎಲ್ಲ ಮಾಡಿದ್ರಲ್ಲ ಅಂತ ಅನಿಸ್ತು.
ನಿಮ್ಮನ್ನು ಒಂಟಿಯಾಗಿಸುವ ಕೆಲಸ.
ಆದರೆ ಡೇ ಬೈ ಡೇ ನಮ್ಮ ಕುಟುಂಬದವರಿಗೂ ಸತ್ಯ ಏನಂತ ಅರ್ಥ ಆಗ್ಲಿಕ್ಕೆ ಶುರುವಾಯಿತು.
ಆರಂಭದಲ್ಲಿ ಸ್ವಲ್ಪ
ಆರಂಭದಲ್ಲಿ ಅವ್ರಿಗೆ ಕೂಡ ಇದು ಬೇಡ ಇತ್ತೇನೋ ಇವನಿಗೆ, ಅವರೇನೋ ಮಾಡ್ಕೋತಾರೆ
ಇವನು ದಾರಿಯಲ್ಲಿ ಹೋಗುವ ಮಾರಿಯನ್ನೇ ಮನೆಯೊಳಗೆ ಎಳ್ಕೊಳ್ತಾ ಇದ್ದಾನೆ.
ಆ ಥರ, ಅಂದರೆ ಬೇಡ ಇತ್ತೇನೋ ಇವನಿಗೆ. ನನ್ನ ಎಷ್ಟೋ ಜನ ಆಪ್ತರು ಇವನಿಗೆ ಇದೊಂದು ಬೇಡ ಇತ್ತು, ಇದರಲ್ಲಿ ಹೆಸರು ಹಾಳು ಮಾಡ್ಕೊಂಡ, ಒಳ್ಳೆ ಹೆಸರು ಇತ್ತು, ಒಳ್ಳೆ ಹೆಸರು ಸಂಪಾದನೆ ಮಾಡಿದ್ದಾನೆ, ಒಳ್ಳೆ ಸಂಘಟನೆಯಲ್ಲಿದ್ದಾನೆ. ಅಂದರೆ ನಾವು ನಮ್ಮದು ಟೀಮ್ ಅಭಿಮತ ಅಂತ ಮಾಡಿಕೊಂಡು, ಜನಸೇವಾ ಟ್ರಸ್ಟ್ ಮಾಡಿಕೊಂಡು ಒಳ್ಳೆ ಕೆಲಸಗಳನ್ನು ನಾವು ಸಾಮಾಜಿಕವಾಗಿ ಮಾಡ್ತಾ ಇರುವಾಗ ಇದನ್ನು ಹೋಗಿ ಕೈ ನಮ್ಮ ಜೊತೆಗಿರುವವರು ನಮ್ಮ ವಿರುದ್ಧ ಕಾಮೆಂಟ್ಗಳನ್ನು ಹಾಕಿದರು. ನಮ್ಮಿಂದ ಉಪಕಾರವನ್ನು ತಗೊಂಡವರೇ ನಮ್ಮ ವಿರುದ್ಧ ನಿಂತುಬಿಟ್ರು ಸರ್. ಭಾಳ ಬೇಜಾರಾಗಿ ಹೋಯಿತು. ಅಂದರೆ ಜೊತೆಗೆ ಊಟ ಮಾಡಿದ, ಜೊತೆಗೆ ತಿಂದ ಕೆಲವರು ಅವ್ರ ಕುಟುಂಬ ಸಮೇತ ನಮ್ಮ ವಿರುದ್ಧ ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನು ಹಾಕಿದಾಗ ಛೇ, ಮನುಷ್ಯಂಗೆ ಉಪಕಾರ ಮಾಡೋದೇ ವೇಸ್ಟ್ ಅಲ್ಲ, ನಾವು ಅವ್ರ ಬಗ್ಗೆ ಎಷ್ಟು ಕನ್ಸರ್ನ್, ಕನಿಕರದಿಂದ ನಾವು ಜೊತೆಗಿದ್ವಿ, ಆದರೆ ಅವರು ಈ ರೀತಿ ನಮ್ಮ ಮೇಲೆ ಮಾಡ್ತಾ ಆರೋಪ ಮಾಡ್ತಾ ಇದ್ದಾರಲ್ಲ, ಅಂದರೆ ಅವರ ವ್ಯಂಗ್ಯದ ನಗೆಯನ್ನು, ಮೀಸೆಯ ಅಡಿಯಲ್ಲೇ ಅವರು ನಮ್ಮನ್ನು ನೋಡಿ ವ್ಯಂಗ್ಯದಲ್ಲಿ ನೋಡುವಂಥದ್ದನ್ನೆಲ್ಲ ನಾನು ನೋಡಿದಾಗ ಭಾಳ ಬೇಜಾರಾಗಿದ್ದಿದೆ. ಆದರೆ ಅವರಿಗೂ ಒಂದು ದಿನ ಕಾಲ ಉತ್ತರ ಕೊಡುತ್ತೆ
ಇವು ಈ ಥರದ ಹರ್ಟ್ ಆದಾಗ, ನೋವಾದಾಗ, ಮಾನಹಾನಿಯಾದಾಗ ನಾನು ಹಿಂಸರಿಬೇಕು ಅಂತ ಅನಿಸಿಲ್ಲ.
ಸರ್, ಖಂಡಿತ ಇಲ್ಲ. ಯಾಕಂದರೆ ನಮ್ಮ ಜೊತೆಗೆ ನನ್ನ ಜೊತೆ ಇರುವವರು ಕೂಡ, ಈಗ ಉದಾಹರಣೆಗೆ ನಮ್ಮ ಪ್ರವೀಣ್ ಯಕ್ಷಿಮಠ್ ಅಂತ ಹಿಂದೂ ಸಂಘಟನೆ ಆ್ಯಕ್ಟಿವಿಸ್ಟ್ ಇದ್ದಾರೆ, ನಮ್ಮ ಇಡೀ ಎಂಟೈರ್ ನಮ್ಮ ಟೀಮ್ ನಮ್ಮ ಜೊತೆಗಿರುವವರು, ಡಿ ಸಿ ಉಮೇಶ್ ಶೆಟ್ಟಿ ಅಂತ ಒಬ್ಬರು ಭಾಳ ಒಳ್ಳೆ ಸಜ್ಜನ ಮಂಜುನಾಥ ಸ್ವಾಮಿ ಭಕ್ತರು, ಎಲ್ಲ ಹೆಸರು ಹೇಳ್ತಾ ಹೋದ್ರೆ ಶರತ್, ನಿಖಿಲ್, ಸುನಿಲ್ ಪಾಂಡೇಶ್ವರ್. ಕಷ್ಟದ ದಿನಗಳಲ್ಲಿ ನೋಡಿ, ಒಂದು ರೂಪಾಯಿ ದುಡ್ಡನ್ನು ತಗೊಳ್ಳದೆ ಕ್ಯಾಮರಾಮನ್ ನನ್ನ ಡ್ಯೂಟಿ ಅಂತ ಮಾಡಿದ್ದಾರೆ. ಏ ಅದಕ್ಕೇನು ಸಂಬಳ ಯಾರು ಕೊಟ್ಟಿದ್ದಲ್ಲ, ಒಟ್ಟು ನಾವು ಮಾಡಬೇಕು ಅಂದ್ರೆ ನಮಗೆ ಡೇ ಬೈ ಡೇ ನಮಗೊಂದು ಚಾಲೆಂಜ್, ಇದು ಹೋರಾಟದ ಪಾರ್ಟ್ ಆಗಿಬಿಟ್ವಿ ನಾವು, ವಾರಿಯರ್ ಆಗಿಬಿಟ್ವಿ. ಯಾರೋ ದುಡ್ಡು ಕೊಟ್ಟು ದುಡ್ಡು ಕೊಟ್ಟರೆ ಇಲ್ಲ ನಾವು ದುಡ್ಡು ಕೊ ಅವನು ಇವತ್ತು ಪೇಮೆಂಟ್ ಹಾಕಿಲ್ಲ ನಾನು ಬರಲ್ಲ ಅಂತ ಹೇಳ್ಬೋದು. ಆ ಥರ ಏನೂ ಇಲ್ಲದೆ ನಮಗೊಂದು ಈ ಥರ ನಮ್ಗೆ ಡೇ ಬೈ ಡೇ ನಮಗೆ ರಾತ್ರಿ ಎಲ್ಲ ನಾವು ಡಾಕ್ಯುಮೆಂಟನ್ನು ಅರವಿಕೊಂಡು ನಾಲ್ಕೈದು ಜನ ನಾವು ಡಿಸ್ಕಷನ್ ಮಾಡೋದು. ನಮಗೇನು ಬ್ಯಾಡ್ ಹ್ಯಾಬಿಟ್ಸ್ ಇರಲಿಲ್ಲ, ಬಾರಲ್ಲಿ ಹೋಗಿ ಕೂತ್ಕೊಳ್ಳುವಂಥದ್ದು, ಇಸ್ಪೀಟ್ ಆಡುವಂಥದ್ದು, ಜೂಜು ಏನಿಲ್ಲ. ನಮಗಿದು ಇದರಲ್ಲಿ ಫೈಟ್ ಮಾಡಬೇಕು, ಸತ್ಯ ಜನರಿಗೆ ತಿಳಿಸ್ಬೇಕು. ಗಾಳಿ ಜೊತೆ ಗುದ್ದಾಟ ಅಂತ ಅನಿಸಿದ್ರು ಕೂಡ ಮಂಜುನಾಥ ಸ್ವಾಮಿ ನೋಡ್ತಾ ಇದ್ದಾನೆ ಇದನ್ನು. ಇದನ್ನು ಮಾಡ್ತಾ ಮಾಡ್ತಾ ಧರ್ಮ ಸಂರಕ್ಷಣಾ ಯಾತ್ರೆಯನ್ನು ಮಾಡಿದ್ವಿ ಸರ್ ನಾವು. ಒಂದೂವರೆ ಲಕ್ಷ ಜನ ಹಸುಗೂಸನ್ನು ಹೆಗಲಲ್ಲಿ ಹೊತ್ಕೊಂಡು ಎತ್ಕೊಂಡು ಬಂದಂಥ ತಾಯಂದರು ನಾವು ನೋಡಿದ್ದೀವಿ. ಬರಿಗಾಲಲ್ಲಿ ನಡ್ಕೊಂಡು ಬಂದವರನ್ನ ನಾವು ನೋಡಿದ್ದೀವಿ. ಎಷ್ಟು ಜನ ಕಾಲಿಲ್ಲ ನಡಿಲಿಕ್ಕೆ ಎರಡೂ ಕಾಲಿಲ್ಲದವರು ಕೂಡ ಆ ಮಳೆಯಲ್ಲಿ ನೆನ್ಕೊಂಡು ಸಿದ್ಧನಾಗಿ ಶುದ್ಧನಾಗಿ ಎದ್ದು ಬಾ ಧರ್ಮ ಸೈನಿಕ ಅಂತ ಒಂದು ಸ್ಲೋಗನ್ ಕೊಟ್ಟಿದ್ವಿ. ಶುದ್ಧನಾಗಿ ಅಂತ ಹೇಳಿದ್ರೆ ಸುರಿಯುವ ಮಳೆಯಲ್ಲಿ ಅವನು ಮಿಂದ್ಕೊಂಡು, ಸಿದ್ಧನಾಗಿ ಅಂತ ಹೇಳಿದ್ರೆ ಅವನು ತಯಾರಾಗಿ ಬಂದಿದ್ದಾನೆ, ಬದ್ಧನಾಗಿ ಅಂತ ಹೇಳಿದ್ರೆ ಧರ್ಮಕ್ಷೇತ್ರದ ಜೊತೆಗೆ ಬದ್ ಆ ಬದ್ಧತೆ ಜೊತೆಗೆ ಬಂದಿದ್ದಾನೆ, ಎದ್ದು ಬಾ ಧರ್ಮ ಸೈನಿಕ ಅಂತ ಹೇಳಿದ್ರೆ ಹೋರಾಟ ಮಾಡುವ ಫೈಟರ್ ನಾನು ಅನ್ನೋ ರೀತಿ ಆ ಸ್ಲೋಗನ್ ನಾವು ಕೊಟ್ಟಿದ್ದೀವಿ. ಅದು ಆ ದಿವಸ ಜೋರು ಮಳೆ ಬಂದಿದೆ, ಏನು ಧರ್ಮ ಸಂರಕ್ಷಣಾ ಯಾತ್ರೆಯ ದಿವಸ ನೇತ್ರಾವತಿಯೇ ಮಳೆಯಾಗಿ ತೀರ್ಥವಾಗಿ ಸುರಿದಾಳೇನೋ ಅನ್ನೋ ಫೀಲ್. ಜನ ಮಳೆಯಲ್ಲೇ ನಿಂತ್ಕೊಂಡು ಧರ್ಮಕ್ಷೇತ್ರದ ಜೊತೆಗೆ ನಾವಿದ್ದೇವೆ ನಾವಿದ್ದೇವೆ ಅಂತ ಹೇಳುವ ಆ ದೃಶ್ಯವನ್ನು ನೋಡುವಾಗ ಕಂಗಳು ತುಂಬಿ ಬರ್ತಾ ಇತ್ತು, ಕಣ್ಣೀರು ಬರ್ತಾ ಇತ್ತು, ಅದು ಆನಂದ ಬಾಷ್ಪ. ಇಷ್ಟು ಲಕ್ಷಾಂತರ ಜನ ಈ ಕ್ಷೇತ್ರದ ಪರವಾಗಿ ಸಿಡಿದೆದ್ದು ಬಂದ್ರಲ್ಲ, ಕಾವಂದ್ರು ಇವರೆಲ್ಲ ಧರ್ಮ ಸೈನಿಕರು, ನೀವೆಲ್ಲ ನೀವೆಲ್ಲ ಧರ್ಮ ಸೈನಿಕರು ಅಂತ ಹೇಳುವಾಗ ಮನಸ್ಸು ತುಂಬ ತೃಪ್ತಿಯನ್ನು ಅನುಭವಿಸ್ತು. ಮತ್ತು ಸರ್, ಎಷ್ಟೋ ಸಾರಿ ನಾನು ಕಣ್ಣೀರಾಗಿದ್ದಿದೆ. ಯಾಕಂದರೆ ಆ ಕಾವಂದರನ್ನು ನಾನು ಯೋಚನೆ ಮಾಡಿ, ಅವರ ಕುಟುಂಬವನ್ನು ಯೋಚನೆ ಮಾಡಿ, ಆ ಹೇಮಾವತಿ ಅಮ್ಮ ಅವರು ದೇವರು ಅಂತ ಹೇಳಿದರೆ ನಮಗೆ ದೇವ್ರು ಕಾಣಕ್ಕೆ ಸಿಗೋದಿಲ್ಲ, ಅದೊಂದು ಒಂದು ಎನರ್ಜಿ, ಅದು ಒಂದು ಸೂಪರ್ ನ್ಯಾಚುರಲ್ ಎನರ್ಜಿ. ಆದ್ರೆ ಆ ಸಾವಿರಾರು ಬಡ ಕುಟುಂಬಕ್ಕೆ ಒಂದು ಮನೆಯನ್ನು ಕಟ್ಕೊಡ್ಬೇಕು ಅನ್ನೋ ಭಾವನೆಗಳು ಇಟ್ಕೊಂಡವರು, ಸಾ ನಮ್ಮ ಹೆಣ್ಣು ಮಕ್ಕಳು ಸ್ವಾಭಿಮಾನಿಗಳಾಗಬೇಕು ಅನ್ನೋ ಕನಸನ್ನು ಕಂಡವರು, ಇಡೀ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಆ ದೂರದರ್ಶಿ ಕನಸಿನ ಹಿಂದೆ ಒಂದು ಮಾತೆಯ ರೂಪದಲ್ಲಿ ನಾನು ಅವರಲ್ಲಿ ಮೂಕಾಂಬಿಕೆಯನ್ನು ಕಾಣ್ತೇನೆ. ಅವರು ನಿಂತವರು ಹೇಮಾವತಿ ಅಮ್ಮ. ನನಗೆಷ್ಟೋ ಸಾರಿ ನನಗೆ ಫೀಲ್ ಆಗಿದ್ದಿದೆ, ಆ ಅಮ್ಮನ ಕಣ್ಣಲ್ಲಿ ನೀರು ತರಿಸಿದವರು ಉದ್ಧಾರ ಆಗ್ತಾರಂತ ಅಷ್ಟು ಸಂಕಟ ಪಟ್ಟಿದ್ದಿದೆ. ಬಹುಶಃ ಅವರೆಲ್ಲ ಅವರಿಗೆ ಒಂದು ತೃಪ್ತಿ ಬಹುಶಃ ಈ ದಿನಗಳಲ್ಲಿ ಸಿಗ್ತಾ ಇದೆ ಅಂತ ನಾನು ಅನ್ಕೋತೀನಿ ಸರ್. ನೂರಕ್ಕೆ ಇನ್ನೂರು ಪರ್ಸೆಂಟ್ ಅವರೆಲ್ಲರೂ ಕೂಡ ಶಿಕ್ಷೆಗೆ ಒಳಪಡ್ತಾರೆ. ಅವ್ರಿಗೆ ನೂರಕ್ಕೆ ನೂರು ಅವ್ರಿಗೆ ಶಿಕ್ಷೆ ಆಗುವ ಹಾಗೆ ಬೇರೆ ಯಾರು ಮಾಡದೇ ಇದ್ರು ನಾವು ಮಾಡ್ತೀವಿ.